ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to Anupama Putta Prapancha. ನಾನು ಸುಮಾರು ಒಂದು ಮೂರು ನಾಲ್ಕು ದಿನದಿಂದ ವೀಡಿಯೋ ಹಾಕೋದಕ್ಕೆ ಆಗಲಿಲ್ಲ, ಹಬ್ಬ ಇರೋದ್ರಿಂದ. ಹಬ್ಬದ ಪ್ರಿಪ್ರೇಷನ್ ಎಲ್ಲ ನಡೀತಾ ಇತ್ತು, ಹಾಗಾಗಿ ವೀಡಿಯೋ ಮಾಡಿ ಎಡಿಟ್ ಮಾಡಿ ಹಾಕೋದಕ್ಕೆ ಟೈಮ್ ಇರಲಿಲ್ಲ. ಅದಕ್ಕೋಸ್ಕರ ನಾನು ಇವಾಗ ಹಬ್ಬ ಎಲ್ಲ ಆದಮೇಲೆ ವೀಡಿಯೋಸ್ಗಳನ್ನ ಹಾಕ್ತಾಯಿದ್ದೀನಿ. ಅದರಲ್ಲಿ ನಾನು ಹಬ್ಬದಲ್ಲಿ ಮಾಡ್ಕೊಂಡಿರೋ ಕೆಲವು ಕ್ಲಿಪ್ಪಿಂಗ್ಸನ್ನು ನಿಮಗೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಫಸ್ಟಿಗೆ ದೇವರಿಗೆ ಯಾವ ಥರ ತಾಳಿನ ಮಾಡ್ಕೊಳ್ಳೋದು, ಹಾಗೆ ಹರಕೆ ದಾರನ ಹೇಗೆ ಕಟ್ಕೊಳ್ಳೋದು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಮಡಿಲಕ್ಕಿನ ಹೇಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿಗೆ ಹೇಗೆ ಮಡಿಲಕ್ಕಿನ ತುಂಬೋದು ಅಂತ ಎಲ್ಲ ತಿಳಿಸ್ತಾ ಇದ್ದೀನಿ. ಕಳಸದೊಳಗಡೆ ಹಾಕೋ ವಸ್ತುಗಳನ್ನೆಲ್ಲ ನಾನಿವತ್ತು ನನಗೆ ತಿಳಿದಿರೋ ಮಟ್ಟಿಗೆ ನಾನು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನಾನು ಈ ವಿಡಿಯೋನ ಮುಂಚೆನೇ ಹಾಕಬೇಕಿತ್ತು, ನನಗೆ ಟೈಮ್ ಸಿಗಲಿಲ್ಲ, ಅದಕ್ಕೋಸ್ಕರ ಇದನ್ನು ನಾನು ಹಬ್ಬ ಎಲ್ಲ ಆದಮೇಲೆ ಹಾಕ್ತಾಯಿದ್ದೀನಿ. ನಿಮಗೆ ಮುಂಚೆ ಮುಂದೆ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣದಿಂದ. ನೋಡಿ, ಇಲ್ಲಿ ನಾನು ಐದು ಎಳೆ ದಾರದ ಉಂಡೆನ ತೊಗೊಂಡಿದ್ದೀನಿ. ಅಂಗಡಿನಲ್ಲಿ ಸಿಗುತ್ತೆ, ನೀವು ಕೇಳಿ ತಗೊಳ್ಳಿ. ಆ ದಾರದ ದಾರಕ್ಕೆ ನಾನು ಅರಶಿನ ಸ್ವಲ್ಪ ನೀರನ್ನು ಹಚ್ಕೊಂಡು ಅರಶಿನ ಹಾಕೋತಾ ಇದ್ದೀನಿ. ಅರಶಿನ ಹಚ್ಚಿರೋದೇ ಸಿಗುತ್ತೆ, ನೀವು ಯಾವುದಾದ್ರೂ ಬೇಕಿದ್ದರೂ ತೊಗೋಬೋದು. ಆದರೆ ಐದು ಎಳೆ ಇರೋದನ್ನು ತಗೊಳ್ಳಿ ಅಥವಾ ಒಂಬತ್ತು ಎಳೆ ಇರೋದನ್ನು ತಗೊಳ್ಳಿ. ಈಗ ನೋಡಿ, ಇದಕ್ಕೆ ನಾನು ಹದಿನೈದು ಗಂಟೆನ ಈ ಥರ ಹತ್ತತ್ರ ಹಾಕ್ಕೊಂಡಿದ್ದೀನಿ. ಅರಶಿನ ಎಲ್ಲ ದಾರಕ್ಕೆ ಹಚ್ಕೊಂಡು ನಾವು ಸುಮಾರು ಹದಿನಾರು ಗಂಟೆನ ಹಾಕೋಬೇಕು ನಾವು ಹರಕೆ ದಾರನ ಕಟ್ಕೊಳ್ಳೋದಕ್ಕೆ. ನಾನು ಇಲ್ಲಿ ಹತ್ತತ್ರನೇ ಹದಿನೈದು ಗಂಟನ್ನು ಹಾಕ್ಕೊಂಡಿದ್ದೀನಿ. ಇನ್ನು ಒಂದು ಗಂಟನ್ನು ನಾವು ಹೂವನ್ನು ಸೇರಿಸ್ಕೊಂಡು ಗಂಟು ಹಾಕ್ಕೊಂಡ್ರೆ ಕರೆಕ್ಟಾಗಿ ಹದಿನಾರು ಗಂಟು ಆಗುತ್ತೆ. ನೋಡಿ, ಇಲ್ಲಿ ನಾನು ಹದಿನೈದು ಗಂಟು ಹಾಕ್ಕೊಂಡ್ಮೇಲೆ ಏಳು ಗಂಟನ್ನು ಬಿಟ್ಟು ಆ ಕಡೆ ಏಳು ಗಂಟು ಈ ಕಡೆ ಏಳು ಗಂಟನ್ನು ಬಿಟ್ಟು ಮಧ್ಯದಲ್ಲಿ ಹೂವನ್ನು ಸೇರಿಸ್ಕೊಂಡು ಈ ಥರ ಮೇಲ್ಗಡೆ ದಾರನ ಹಾಕ್ಕೊಂಡು ಕರೆಕ್ಟಾಗಿ ಸೆಂಟ್ರಿಗೆ ಬಂದರೆ ಕರೆಕ್ಟಾಗಿ ಮಧ್ಯದಲ್ಲಿ ಹದಿನಾರು ಗಂಟು ಆಗುತ್ತೆ. ಹೂವು ಸೇರಿಸ್ಕೊಂಡು ಈ ಥರ ನೀವು ಒಂದು ಗಂಟನ್ನು ಹಾಕೊಳ್ಳಿ. ಹಾಕ್ಕೊಂಡ್ರೆ ಇದೊಂದು ಗಂಟು, ಆವಾಗಲೇ ನಾವು ಗಂಟು ಹಾಕ್ಕೊಂಡಿರೋ ಹದಿನೈದು ಗಂಟು ಸೇರಿದ್ರೆ ಹದಿನಾರು ಗಂಟು ಆಗುತ್ತೆ. ಈ ಥರ ಹೂವು ಹಾಕ್ಕೊಂಡು ಒಂದು ಗಂಟು ಹಾಕ್ಕೊಂಡು ನೀವು ಹೂವಿಗೆ ಅರಿಶಿನ ಮತ್ತು ಕುಂಕುಮನ ಹಚ್ಕೊಂಡು ಇಟ್ಕೊಂಡ್ರೆ ನೀವು ಪೂಜೆ ಮಾಡೋ ಟೈಮ್ನಲ್ಲಿ ಬೇಗ ಬೇಗ ಪೂಜೆನ ಮಾಡ್ಕೋಬೋದು. ಪೂಜೆ ಮಾಡೋದಕ್ಕಿಂತ ಮುಂಚೆ ಇದೆಲ್ಲ ಬೇಗ ಬೇಗ ನಾವು ಮಾಡಿ ಇಟ್ಕೊಂಡ್ರೆ ಬೇಗ ಆಗುತ್ತೆ. ನೋಡಿ, ಇವಾಗ ಹರಕೆನ ಕಟ್ಕೊಂಡು ಕೈಗೆ ಕಟ್ಕೊಳ್ಳೋದಕ್ಕೆ ನಾವು ಹರಕೆ ದಾರ ರೆಡಿಯಾಗಿದೆ. ಇಷ್ಟೇ. ಇದಕ್ಕೆ ಅರಿಶಿನ ಕುಂಕುಮನ ಹಚ್ಕೊಂಡು ನೀವು ಇಟ್ಕೊಳ್ಳಿ. ಈಗ ಹರಕೆನ ಕಟ್ಕೊಂಡು ನಾವು ಕೈಗೆ ಕಟ್ಕೊಳ್ಳೋದಕ್ಕೆ ದಾರ ರೆಡಿಯಾಗಿದೆ. ಇವಾಗ ನಾವು ದೇವರಿಗೆ ತಾಳಿನ ರೆಡಿ ಮಾಡ್ಕೋಬೇಕು. ದೇವರಿಗೆ ಯಾವಾಗಲೂ ಅರಿಶಿನ ಕೊಂಬಿನ ದಾರನ ತಾಳಿನ ಕಟ್ಕೊಂಡ್ರೆ ತುಂಬ ಶ್ರೇಷ್ಠ. ನಾವು ಚಿನ್ನದ ತಾಳಿ ಮತ್ತು ಬೆಳ್ಳಿ ತಾಳಿ ಮಾಡಿಸೋದಕ್ಕಿಂತ ನೀವು ಬೆಳ್ಳಿ ತಾಳಿ ಚಿನ್ನದ ತಾಳಿ ಇದ್ದರೆ ಅದನ್ನೇ ಹಾಕ್ಬೋದು. ಅದಕ್ಕಿಂತ ಈ ಅರಿಶಿಣದ ದಾರದಲ್ಲಿ ಹಾಗೂ ಅರಿಶಿನ ಕೊಂಬನ್ನು ಸ ಮಾಡಿ ನಾವು ದಾರನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅದಕ್ಕೆ ನಾನು ಈ ಥರ ಅರಿಶಿಣದ ದಾರದಲ್ಲೇ ಯಾವಾಗಲೂ ನಾನು ಪ್ರತಿ ವರ್ಷ ದೇವರಿಗೆ ತಾಳಿನ ರೆಡಿ ಮಾಡ್ಕೋತೀನಿ. ನೋಡಿ, ಈ ಥರ ಅದೇ ದಾರನ ನಾನು ಸ್ವಲ್ಪ ನೀರಿಗೆ ಹಚ್ಕೊಂಡು ದಾರನ ಅರಿಶಿಣನ ಹಚ್ಕೊಂಡು ಈ ಥರ ನಾವು ದೇವ್ರಿಗೆ ಕಟ್ಟೋದಕ್ಕೆ ಎಷ್ಟು ಉದ್ದ ದಾರ ಬೇಕಾಗುತ್ತೆ ಅಷ್ಟು ಉದ್ದ ದಾರನ ತಗೊಳ್ಳಿ. ಸ್ವಲ್ಪ ನೀವು ಉದ್ದವಾಗಿ ತಗೊಳ್ಳಿ, ಏನು ಪರವಾಗಿ ತೊಂದರೆ ಏನಿಲ್ಲ. ಕಟ್ಟಾದಮೇಲೆ ನೀವು ಎಕ್ಸ್ಟ್ರಾ ಇದೆ ಅಂದರೆ ಬೇಕಿದ್ದರೆ ಕಟ್ ಮಾಡ್ಕೋಬೋದು. ನೋಡಿ, ಇಲ್ಲಿ ದೇವ್ರಿಗೆ ತಾಳಿನ ಕಟ್ಟೋದಕ್ಕೆ ಈ ಥರ ಕವಲು ಹೊಡೆದಿರೋ ಅರಿಶಿಣದ ಕೊಂಬನ್ನು ತಗೋಬೇಕು. ಅರಿಶಿಣದ ಕೊಂಬನ್ನು ತಗೊಂಡು ಈ ಥರ ಮಧ್ಯಕ್ಕೆ ನೀವು ದಾರನ ಮೂರು ಮೂರು ಗಂಟನ್ನ ಕಟ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ನೋಡಿ, ಇವಾಗ ದೇವ್ರಿಗೆ ನಾವು ಕಟ್ಟೋದಕ್ಕೆ ತಾಳಿ ರೆಡಿಯಾಗಿದೆ. ಈಗ ಇದಕ್ಕೂ ನಾವು ಅರಿಶಿನ ಮತ್ತು ಕುಂಕುಮನ ಹಚ್ಕೊಂಡು ಇಟ್ಕೊಂಡ್ರೆ ಸಾಕು. ಇದೆಲ್ಲ ನಾವು ನೈಟೇ ರೆಡಿ ಮಾಡಿ ಇಟ್ಕೋಬೇಕು. ಹಾಗೆ ನಾನು ಕಳಸದೊಳಗಡೆ ಹಾಕೋ ವಸ್ತುಗಳನ್ನು ಸುಧಾ ನಿಮಗೆ ತೋರಿಸ್ತೀನಿ. ಇದನ್ನು ಹಾಕಿದ್ರೆ ನಮಗೆ ತುಂಬ ಒಳ್ಳೆಯದು. ದೇವ್ರಿಗೆ ಇಷ್ಟವಾದ ವಸ್ತುಗಳು ಇದೆಲ್ಲ. ಇದನ್ನು ಖಂಡಿತ ನೀವು ಕಳಸದೊಳಗಡೆ ಹಾಕಲೇಬೇಕು. ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಗೋಮತಿ ಚಕ್ರ, ನೀವು ಒಂದು ಅಥವಾ ಮೂರು ಐದು ಹಾಕೋಬೋದು. ಹಾಗೆ ಒಂದು ಕವಡೆ, ಕವಡೆನ ಈ ಥರ ಮೇಲ್ಗಡೆ ಸ್ವಲ್ಪ ಯೆಲ್ಲೋ ಕಲರ್ ಇರುತ್ತೆ, ಆ ಥರ ಕವಡೆನೇ ತಗೊಳ್ಳಿ. ಹಾಗೆ ನಾನಿಲ್ಲಿ ಒಂದು ಐದು ರೂಪಾಯಿ ಕಾಯಿನು ಗೋಲ್ಡ್ ಕಲರ್ ಕಾಯಿನ್ ಹಾಕ್ಕೊಂಡಿದ್ದೀನಿ. ಅಥವಾ ನೀವು ಯಾವುದೇ ಒಡವೆ, ಮೂಗುಬಟ್ಟು, ಹಾಗೆ ರಿಂಗು ಯಾವುದಿದ್ರೂ ನೀವು ಬೆಳ್ಳಿ ಮತ್ತು ಚಿನ್ನದ ಹಾಕೋಬೋದು. ಹಾಗೆ ಒಂದು ಕಮಲದ ಹೂವಿನ ಬೀಜನ ತಗೊಂಡಿದ್ದೀನಿ. ಹಾಗೆ ಒಂದು ಗುಲಗಂಜಿ, ಹಾಗೆ ಲಾವಂಚಿ ಬೇರು ಒಂದು ಮೂರು ಬೇರನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಲವಂಗ. ಈ ಎಲ್ಲ ವಸ್ತುಗಳು ನಿಮ್ಮ ಹತ್ರ ಇಲ್ಲ ಅಂದರೆ ಗದ್ಗೆ ಅಂಗಡಿನಲ್ಲಿ ಕೇಳಿದ್ರೆ ಸಿಗುತ್ತೆ. ಹಾಗೆ ಇಲ್ಲಿ ಒಂದು ಕರ್ಪೂರನ ತಗೊಂಡಿದ್ದೀನಿ. ಹಾಗೆ ನೀವು ಅಚ್ಚ ಕರ್ಪೂರ ಇದ್ರೂ ಹಾಕೋಬೋದು. ಹಾಗೆ ಒಂದು ಬಟ್ಟಲು ಅಡಿಕೆನ ತಗೊಂಡಿದ್ದೀನಿ, ಅಥವಾ ನೀವು ಗುಂಡಡಿಕೆ ಇದ್ರೂ ಸುಧಾ ಹಾಕೋಬೋದು. ಹಾಗೆ ಇಲ್ಲಿ ಗಂಧದ ಪುಡಿ ನೀವು ಕಳಸದೊಳಗಡೆ ಹಾಕೊಳ್ಳುವಾಗ ಒಂದು ಚಿಟಿಕೆಯಷ್ಟು ಹಾಕೊಳ್ಳಿ. ಹಾಗೆ ಗೋಮೂತ್ರ, ಹಾಗೆ ಒಂದು ಕೆಂಪು ಹೂವು. ಗೋಮೂತ್ರನೂ ಅಷ್ಟೇ ನಿಮಗೆ ಗದ್ಗೆ ಅಂಗಡಿನಲ್ಲಿ ಸಿಗುತ್ತೆ. ಇಲ್ಲಾಂದರೆ ನೀವು ಮನೆಯಲ್ಲೇ ಹಸುವಿನ ಗೋಮೂತ್ರನ ಬಳಸ್ಕೋಬೋದು, ಎರಡೂ ಒಂದೇ. ಹಾಗೆ ಸ್ವಲ್ಪ ಅರಿಶಿಣ, ಹಾಗೆ ಕುಂಕುಮ, ಸ್ವಲ್ಪ ರೋಸ್ ವಾಟರು, ಹಾಗೆ ಇಲ್ಲಿ ಅಕ್ಕಸ್ತಿನ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ನಾವು ಕಳಸದೊಳಗಡೆ ಹಾಕೋಬೇಕು. ಒಂದು ಹತ್ತು ಹದಿನೈದು ಕಾಳು ನೀವು ಸ್ವಲ್ಪ ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ನಾನು ದೇವರಿಗೆ ಮಡಿಲಕ್ಕಿನ ಹೇಗೆ ತುಂಬೋದು ಅನ್ನೋದನ್ನು ಸುದ್ದ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಒಂದು ಲೋಟನ ತೊಗೊಂಡಿದ್ದೀನಿ. ಆ ಲೋಟದ ಅಳತೆಯಲ್ಲಿ ನಾನು ಐದು ಲೋಟನ ಹಾಕ್ಕೊಂಡಿದ್ದೀನಿ. ನೀವು ಯಾವುದೇ ಲೋಟದ ಅಳತೆನ ತೊಗೋಬೋದು, ಇದಕ್ಕಿಂತ ಚಿಕ್ಕದಾದರೂ ತೊಗೋಬೋದು, ದೊಡ್ಡದಾದರೂ ತೊಗೋಬೋದು. ಆದರೆ ಐದು ಲೋಟನ ಹಾಕೋಬೇಕು. ಐದು ಲೋಟನ ಹಾಕ್ಕೊಂಡು ನಾನು ಸಮನಾಗಿ ನಾನು ಮಾಡ್ಕೋತೀನಿ. ನೀವು ಈ ಥರ ಪ್ಲೇಟ್ನಲ್ಲಿ ಸುಧಾ ಬೇಕಿದ್ದರೆ ಇಡ್ಬೋದು. ನಾನು ದೇವ್ರ ಮುಂದೆ ಇಡೋದ್ರಿಂದ ಈ ಥರ ಒಂದು ಪ್ಲೇಟ್ನ ತೊಗೊಂಡು ಟ್ರೇ ಥರ ಒಂದು ಪ್ಲೇಟ್ನ ತೊಗೊಂಡು ಇಟ್ಕೋತಾ ಇದ್ದೀನಿ. ಅಥವಾ ನೀವು ಒಂದು ಬಟ್ಟೆನ, ಒಂದು ಮಡಿಯಾಗಿರೋ ಬಟ್ಟೆನ ಹೊಸ್ದಾಗಿ ನೀವು ತೊಗೊಂಡು ಬಂದಿರೋ ಆ ಬ್ಲೌಸ್ ಪೀಸ್ ಆದರೂ ಸರಿ, ಯಾವುದಾದ್ರೂ ಸ್ವಲ್ಪ ಅಗಲವಾಗಿ ಹಾಸ್ಕೊಂಡು ಅದಕ್ಕೆ ಸುಧಾ ನೀವು ಇದನ್ನೆಲ್ಲ ಮಡಿಲಕ್ಕಿ ಸಾಮಾನೆಲ್ಲ ಹಾಕ್ಕೊಂಡು ನೀವು ಗಂಟಾಕಿನೂ ಸುಧಾ ಇಡ್ಬೋದು. ಈ ಥರ ಪ್ಲೇಟಲ್ಲೂ ಸುಧಾ ನೀವು ಅಕ್ಕಿ ಎಲ್ಲ ಹಾಕ್ಕೊಂಡು ಈ ಥರನೂ ಸುಧಾ ಇಡ್ಬೋದು. ನೀವು ಪೂಜೆ ಎಲ್ಲ ಆದಮೇಲೆ ಇದನ್ನು ನೀವು ದೇವಸ್ಥಾನಕ್ಕೆ ಕೊಡಬೇಕಾಗುತ್ತೆ. ಲಕ್ಷ್ಮೀ ದೇವಸ್ಥಾನ ಇದ್ದರೆ ಲೇ ಲಕ್ಷ್ಮೀ ದೇವಸ್ಥಾನಕ್ಕೆ ನೀವು ತಲುಪಿಸಿ, ಇಲ್ಲ ನೀವೇ ಹೋಗಿ ಕೊಟ್ಟು ಬರ್ಬೋದು. ಹಾಗೆ ಇಲ್ಲಿ ನೋಡಿ, ನಾನು ಅಕ್ಕಿ ಎಲ್ಲ ಸಮ ಮಾಡಿಕೊಂಡು ಒಂದು ಕೆಂಪು ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ನೀವು ಸೀರೆ ಬೇಕಿದ್ದರೂ ಇಡ್ಬೋದು. ಹಾಗೆ ಇಲ್ಲಿ ಎರಡು ಎಲೆ, ಒಂದು ಬಟ್ಟಲಡಿಕೆ, ಎರಡು ಬಾಳೆಹಣ್ಣು, ಹಾಗೆ ಒಂದು ಅರಿಶಿಣದ ಕೊಂಬು, ಹಾಗೆ ಒಂದು ಡಜನ್ ಬಳೆನ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಅರ್ಧ ಕೊಬ್ಬರಿನ ನಾನು ಕಟ್ ಮಾಡಿಕೊಂಡು ಅದರೊಳಗಡೆ ಸ್ವಲ್ಪ ನಾನು ಕಡಲೆನ ಹಾಕ್ಕೊಂಡಿದ್ದೀನಿ, ಹುರ್ಗಡ್ಲೆ, ಹಾಗೆ ಡ್ರೈ ಫ್ರೂಟ್ಸು, ಗೋಡಂಬಿ, ದ್ರಾಕ್ಷಿ, ಬಾದಾಮಿನ ಹಾಕ್ಕೊಂಡಿದ್ದೀನಿ. ನೀವು ಪಿಸ್ತಾ ಯಾವುದಾದ್ರೂ ಸುಧಾ ನೀವು ಡ್ರೈ ಫ್ರೂಟ್ಸನ್ನು ಹಾಕೋಬೋದು. ಹಾಗೆ ಒಂದಚ್ಚು ಬೆಲ್ಲ, ಹಾಗೆ ಇಲ್ಲಿ ಬಾಗಿಣದ ಪ್ಯಾಕೆಟ್ನ ಇಡ್ತಾ ಇದ್ದೀನಿ. ಇದು ಗದ್ಗೆ ಅಂಗಡಿನಲ್ಲಿ ಕೇಳಿದ್ರೆ ಸಿಗುತ್ತೆ. ಇದರೊಳಗಡೆ ಚಿಕ್ಕ ಬಾಚಣಿಗೆ, ಕಾಡಿಗೆ ಮತ್ತು ಕಪ್ಪು ಬಳೆ, ಕನ್ನಡಿ ಎಲ್ಲ ಇರುತ್ತೆ. ಕೇಳಿದ್ರೆ ಕೊಡ್ತಾರೆ. ಒಂದು ಪ್ಯಾಕೆಟ್ ಹತ್ತು ರೂಪಾಯಿ ಅಷ್ಟೇ. ಇದನ್ನು ನೀವು ಒಂದು ಪ್ಯಾಕೆಟ್ ಇಡಬೇಕು. ಹಾಗೆ ನೀವು ಕಾಣಿಕೆ ಅಂತ ನೂರ ಒಂದು ರೂಪಾಯಿ ಅಲ್ಲ ಅಥವಾ ಐವತ್ತೊಂದು ರೂಪಾಯಿ, ನಿಮಗೆ ಎಷ್ಟು ಶಕ್ತಿ ಅನುಸಾರ ಒಂದು ಐನೂರ ಒಂದು ರೂಪಾಯಿ, ಸಾವಿರದ ಒಂದು ರೂಪಾಯಿ ಎಷ್ಟು ಬೇಕಿದ್ದರೂ ಇಡ್ಬೋದು. ಹಾಗೆ ಒಂದು ಕೆಂಪು ಹೂವು, ಹಾಗೆ ಒಂದು ತೆಂಗಿನಕಾಯಿ, ಇಷ್ಟು ಇಟ್ಕೊಂಡ್ರೆ ನೀವು ಬಾಗಿಣದ ಸಾಮಾನಿಗೆ ಎಲ್ಲ ಇಟ್ಟಾಗೆ ಆಗುತ್ತೆ. ಇಷ್ಟನ್ನು ನೀವು ಇಡಲೇಬೇಕು. ಹಾಗೆ ನಿಮಗೆ ಈ ವಿಡಿಯೋ ಯೂಸ್ ಆಗಿದೆ ಅಂತ ಅನ್ಕೋತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇದೇ ತರಹ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. Thanks for watching. Bye friends.